Hi friends, welcome back to channel. ನಾನು Sudeep from Technical Good News Kannada. ಸೋತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಹೆಡ್ ಕೋಚ್ ಬಿ ಸಿ ರಮೇಶ್ ಅವರು ನೀಡಿರುವಂಥ ಇಂಟರ್ವ್ಯೂನ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಮಾತುಕತೆಯನ್ನ, ಕಾನ್ವರ್ಸೇಷನ್ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ ಸೀರೀಸ್ ಆಗಿ. ಸೊ ಆ ಒಂದು ವಿಡಿಯೋನ ಕಂಟಿನ್ಯೂಷನ್ ಪಾರ್ಟ್ ತ್ರೀ ಈ ಒಂದು ವಿಡಿಯೋ ಆಗಿರುತ್ತೆ. ಇದರಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಕ್ವೆಶನ್ಸ್ಗಳಿಗೆ ನಮ್ಮ ಬಿ ಸಿ ರಮೇಶ್ ಅವರು ಆನ್ಸರ್ನ ಮಾಡಿದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪವನ್ ಶೆರಾವತ್ ಅವರ ಬಗ್ಗೆ ಕೋಚ್ ಅವರು ಯಾವ ರೀತಿ ಇರುವಂತಹ ಹಿಂಟನ್ನು ಕೊಟ್ಟಿದ್ದಾರೆ, ಪವನ್ ಅವರು ನಮ್ಮ ತಂಡಕ್ಕೆ ವಾಪಸ್ ಹೇಗೆ ಬರ್ತಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಡೈರೆಕ್ಟಾಗಿ ವಿಡಿಯೋದ ಟಾಪಿಕ್ಗೆ ಹೋಗಿ. ಇಂಟರ್ವ್ಯೂನಲ್ಲಿ ಬಿ ಸಿ ರಮೇಶ್ಗೆ ಈ ರೀತಿಯಾಗಿ ಕ್ವಶನ್ ಕೇಳ್ತಾರೆ. ಸೊ that ಈ ಸಲ ಬೆಂಗಳೂರು ಬುಲ್ಸ್ ತಂಡದ ಆಕ್ಷನ್ ಏನಿದೆ, ಇದರಲ್ಲಿ ಯಂಗ್ ಪ್ಲೇಯರ್ಸ್ಗಳಿಗೆ ನೀವು ಅವಕಾಶವನ್ನ ಕೊಡ್ತೀರಾ ಅಂತ ಹೇಳಿದ್ರೆ, ಬಟ್ ಸ್ಟಿಲ್ ತಂಡವನ್ನು ಮುನ್ನಡೆಸಲಿಕ್ಕೆ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್ಸ್ಗಳು ಕೂಡ ಬೇಕು ಅಂತ ಹೇಳಿದ್ರೆ, ಅದರಲ್ಲಿ ನಮ್ಮ ತಂಡದ one of the best raider Pawan ಅವರು ನಮ್ಮ ತಂಡಕ್ಕೆ ವಾಪಸ್ ಬರ್ತಾರಾ ಅಂತ ಕ್ವಶನ್ನ ಕೇಳ್ತಾರೆ. ಸೊ that B C Ramesh ಅವರು ಅದಕ್ಕೆ ಆನ್ಸರನ್ನು ಈ ರೀತಿಯಾಗಿ ನೀಡ್ತಾರೆ. ಅದೇನಂತ ಹೇಳಿದ್ರೆ, ನಾವು ಆಕ್ಷನಲ್ಲಿ ಯಾವ ಪ್ಲೇಯರ್ನ ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ಈಗ ರಿವೀಲ್ ಮಾಡುವಂಥ ಆಪ್ಷನ್ ಇಲ್ಲ. ಸೊ that ನಾನು ನಿಮಗೆ ಯಾವ ಪ್ಲೇಯರ್ನ ತಗೊಳ್ತೀನಿ ಅಂತೇಳಿ ನೇಮನ್ನು ಹೇಳಲಿಕ್ಕಾಗೋದಿಲ್ಲ, ಬಟ್ ಸ್ಟಿಲ್ ಆ ಒಂದು ಹಿಂಟನ್ನು ನಾನು ನಿಮಗೆ ಕೊಡಬಲ್ಲೆ. ಸೊ ನಾನು ಪರ್ಟಿಕ್ಯುಲರ್ ಆಗಿ ಸೆಲೆಕ್ಟ್ ಮಾಡುವಂಥ ಪ್ಲೇಯರ್ನಲ್ಲಿ ಈ ಒಂದು ಸ್ಕಿಲ್ಸ್ಗಳು ನನಗೆ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಆ ಸ್ಕಿಲ್ಸ್ ಇರುವಂಥ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ಗಳನ್ನ ನಾನು ಸೆಲೆಕ್ಟ್ ಮಾಡಿ ನನ್ನ ತಂಡಕ್ಕೆ ತಗೊಳ್ತೀನಿ. ಆ ಒಂದು ಸ್ಕಿಲ್ಸ್ಗಳು ಯಾವುದು ಅಂತ ಕೇಳಿದ್ರೆ, ಒಬ್ಬ ರೈಡರ್ ಅಂತ ನಾನು ಕನ್ಸಿಡರ್ ಮಾಡೋದಾದ್ರೆ ಅವನಲ್ಲಿ ಮೇಯ್ನ್ ಸ್ಟ್ರಗ್ಲಿಂಗ್ ಅನ್ನುವಂಥ ಒಂದು ಸ್ಕಿಲ್ ಇರಬೇಕು. ಅದರ ಜೊತೆಗೇನೆ ಅವನು ಜಂಪಿಂಗ್ ಸ್ಕಿಲ್ನಲ್ಲಿ ಎಕ್ಸ್ಪರ್ಟ್ ಆಗಿರಬೇಕು. ಸೊ ಈ ಎರಡೂ ಸ್ಕಿಲ್ಸ್ಗಳು ನನಗೆ ಮೇಯ್ನ್ ಆಗುತ್ತೆ ರೈಡಿಂಗ್ನಲ್ಲಿ. ಯಾಕಂತ ಹೇಳಿದ್ರೆ, ಪವರ್ ಇದ್ದರೆ ಅವನು ಸ್ಟ್ರಗಲ್ ಮಾಡ್ಕೊಂಡು ಬರ್ತಾನೆ, ಅದರ ಜೊತೆಗೇನೆ ಜಂಪಿಂಗ್ ಸ್ಕಿಲ್ ಇದ್ದರೆ ಅವನು ಹೆಚ್ಚು ಪಾಯಿಂಟ್ಸ್ಗಳನ್ನ ತರ್ಬೋದು ಅಂತ ಹೇಳ್ತಾರೆ. ಇದರ ಜೊತೆಗೇನೆ ಈ ಎರಡು ಪಾಯಿಂಟ್ಸ್ಗಳು ನಾವು ಕನ್ಸಿಡರ್ ಮಾಡಿದಾಗ ಪವನ್ ಅನ್ನುವಂಥದ್ದು ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಇನ್ನೂ ಕೂಡ ಕನ್ಫರ್ಮೇಷನ್ ಬೇಕು ಅಂತ ಹೇಳಿದ್ರೆ ಮೂರನೇ ಪಾಯಿಂಟ್ ಅವರು ಹೇಳ್ತಾರೆ. ಸೊ that ಒಬ್ಬ ರೈಡರ್ ಅಂತ ನಾನು ಕರ್ಕೊಂಡ್ಬರ್ತೇನೆ ಅಂತ ಹೇಳಿದ್ರೆ, ಓಕೆ, ಬರೀ ರೈಡಿಂಗ್ನಲ್ಲಿ ಇರಬಾರ್ದು, ನಮ್ಮ ತಂಡಕ್ಕೆ ಡಿಫೆಂಡರ್ ಆಗಿ ಕೂಡ ಕೆಲಸವನ್ನ ಮಾಡಬೇಕಾಗುತ್ತೆ. ಸೊ ಓವರಾಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ನನಗೊಬ್ಬ ಮೈನ್ ಸ್ಟ್ರೈಕ್ ರೈಡರ್ ಜೊತೆಗೇನೆ ಆಲ್ ರೌಂಡಿಂಗ್ ಪರ್ಫಾರ್ಮೆನ್ಸನ್ನು ನೀಡುವಂಥ, ಡಿಫೆನ್ಸ್ನಲ್ಲೂ ಕೂಡ ಒಳ್ಳೆ ಪ್ರದರ್ಶನವನ್ನು ನೀಡುವಂಥ ರೈಡರ್ ನನಗೆ ಬೇಕಾಗಿದ್ದಾರೆ ಅಂತೇಳಿ ಹೇಳಿದ್ರೆ. ಇನ್ಫ್ಯಾಕ್ಟ್ ರೀಸೆಂಟಾಗಿ ನಡೀತಿರುವಂಥ ನ್ಯಾಷನಲ್ ಗೇಮ್ಸನ್ನು ನೀವು ಗಮನಿಸಿದ್ರೆ, ಪವನ್ ಅವರು ಆಡ್ತಿರುವಂಥ ಟೀಮ್ನಲ್ಲಿ ಕವರ್ ಪೊಸಿಷನ್ ಅಲ್ಲಿ ಆಡ್ತಿರುವಂಥ ಡಿಫೆಂಡರೇ ಪವನ್ ಕುಮಾರ್ ಶೆರಾವತ್ ಅವರು. ಸೊ ತಂಡಕ್ಕೆ ತಂಡಕ್ಕೆ main strike raider as well as ಕವರ್ನ balance ಮಾಡ್ತಿರುವಂಥ ಡಿಫೆಂಡರ್ ಕೂಡ ಪವನ್ ಶೆರಾವತ್ ಅವರು. ನ್ಯಾಷನಲ್ ಗೇಮ್ಸ್ನಲ್ಲಿ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಸೊ ಎಲ್ಲ ರೀಸನ್ಸ್ಗಳನ್ನ ಇಟ್ಕೊಂಡು ನಮ್ಮ ಪವನ್ ಅವರು ಮತ್ತೆ ನಮ್ಮ ತಂಡಕ್ಕೆ ವಾಪಸ್ ಬರ್ತಾರೆ ಅಂತ ಹೇಳ್ಬೋದು. ಎಲ್ಲಕ್ಕಿಂತ ಪ್ಲಸ್ ಪಾಯಿಂಟ್ ಆಗುವಂಥದ್ದು, ನಮ್ಮ ಹತ್ರ ಈ ಸಲ ಬಜೆಟ್ ಜಾಸ್ತಿ ಇರುತ್ತೆ. ಏಯ್ಟಿ ಫೈವ್ ಪರ್ಸೆಂಟೇಜ್ ನಾವು ಟೀಮನ್ನು ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಾವು ಆಪ್ಷನಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್ನ ಪರ್ಚೇಸ್ ಮಾಡ್ತೀವಿ ಅಂತ ಹೇಳೋದ್ರಿಂದ ಪವನ್ ಅವರು ಡೆಫಿನೆಟಾಗಿ ವಾಪಸ್ ಬರ್ತಾರಂತ ಹೇಳಿ. ಸೊ ನೆಕ್ಸ್ಟ್ ಇಂಟರ್ವ್ಯೂನಲ್ಲಿ ಅವರಿಗೆ ಕ್ವಶನನ್ನು ಕೇಳ್ತಾರೆ. ಸೊ that last ಎರಡು ಸೀಸನ್ಸ್ಗಳಲ್ಲಿ ಬೆಂಗಳೂರು ಬುಲ್ಸ್ ತಂಡ ತುಂಬಾ ಕಳಪೆ ಪ್ರದರ್ಶನವನ್ನು ನೀಡಿದೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದಾಗ ಬಿ ಸಿ ರಮೇಶ್ ಅವರು ಸಿಂಪಲ್ ಆಗಿ ಈ ರೀತಿಯಾಗಿ ಹೇಳ್ತಾರೆ. ಸೊ that last ಎರಡು ಸೀಸನ್ಸ್ಗಳೇನಿದೆ ಪ್ರದರ್ಶನ ಅನ್ನುವಂಥದ್ದು ತುಂಬಾ ಡೌನ್ ಆಗಿದೆ, ಅದೇ ರೀಸನ್ಗೆ ಲೆವೆಂತು ಟ್ವೆಲ್ತ್ ಪೊಸಿಷನಲ್ಲಿದೆ. ಈ ಟೀಮನ್ನು ನಾನು ಫಸ್ಟ್ ಪೊಸಿಷನ್ಗೆ ತೊಗೊಂಬರ್ತೇನೆ. ಲಾಸ್ಟ್ ಎರಡು ಸೀಸನಲ್ಲಿ ಏನೇ ಆಗಿದ್ರೂ ಕೂಡ ಕೆಲವೊಂದಿಷ್ಟು ಆಪ್ಷನಲ್ಲಿ ಮಾಡಿದಂಥ ಮಿಸ್ಟೇಕ್ಸ್ಗಳಿಂದ ಅದಾಗಿರುತ್ತೆ. ಯಾವ ಪ್ಲೇಯರ್ಗೆ ಹೆಚ್ಚು ಅಮೌಂಟನ್ನು ಕೊಡಬಾರ್ದು ಅವರಿಗೆ ಕೊಟ್ಟಿರೋದು, ಇದೆಲ್ಲದಕ್ಕೂ ರೀಸನ್ ಆಗಿರುತ್ತೆ. ಅದೇನೇ ಇದ್ದರೂ ಕೂಡ ಎರಡು ಸೀಸನ್ಗಳು ಕಂಪ್ಲೀಟ್ ಆಗಿದೆ, ಮತ್ತೆ ಅದರ ಬಗ್ಗೆ ಮಾತಾಡುವಂಥದ್ದು ನೆಸಸರಿ ಇಲ್ಲ. ಎನಿವೆ ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ಗಳಿಂದ ಈಗ ಆಗಿರ್ಬೋದು, ಅದು ರಿಪೀಟ್ ಆಗದಿರೋ ರೀತಿ ನಾನು ನೋಡ್ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನನ್ನು ಕೇಳ್ತಾರೆ, ಈ ಒಂದು ಬೆಂಗಳೂರು ಬುಲ್ಸ್ ತಂಡದ ಕೋಚ್ ಆಗಿ ನೀವಿರೋದ್ರಿಂದ ನಿಮ್ಗೆ ಏನಾದರೂ ಒತ್ತಡ ಇದೆಯಾ ಅಂತೇಳಿ ಕೇಳ್ತಾರೆ. ಅಂದರೆ ಪ್ಲೇಯರ್ಸ್ಗಳನ್ನ ರೆಫರೆನ್ಸ್ ಮೂಲಕನೋ ಅಥವಾ ಯಾವುದೋ ಒಂದು ಪ್ರೆಷರಿಂದ ಇವರನ್ನ ತಗೊಳ್ಳಿ ಅಂತ ಹೇಳಿ ನಿಮ್ಮ ಮೇಲೆ ಪ್ರೆಷರ್ ಇರುತ್ತಾ ಅಂತ ಕೇಳ್ತಾರೆ. ಸೊ ಅದನ್ನು ಬಿ ಸಿ ರಮೇಶ್ ಅವರು ಕ್ಯಾಶುವಲ್ ಆಗಿ ಆನ್ಸರ್ ಮಾಡ್ತಾರೆ. ಎಲ್ಲ ಕಡೆ ಆ ಒಂದು ಪ್ರೆಷರ್ ಇದ್ದೇ ಇರುತ್ತೆ, ಇಲ್ಲೂ ಕೂಡ ಒಂದು ಪ್ರೆಷರ್ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಇದೆಲ್ಲ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಆ್ಯಸ್ ಅ ಕೋಚ್ ಯಾವುದಕ್ಕೂ ನಾನು ಅವಕಾಶವನ್ನು ಕೊಡೋದಿಲ್ಲ. ಯಾವ ಪ್ರತಿಭೆಯಲ್ಲಿ ಸ್ಕಿಲ್ ಇರುತ್ತೋ ಅವ್ರನ್ನ ಕರ್ಕೊಂಡ್ಬರ್ತೀನಿ, ಅವರಿಗೆ ಅವಕಾಶವನ್ನು ಕೊಡ್ತೀನಿ ಅಂತ ಹೇಳಿ ಓಪನ್ ಆಗಿ ಹೇಳಿದರೆ. ಇದಿಷ್ಟು ಬೆಂಗಳೂರು ಬುಲ್ಸ್ ತಂಡದ ಕೋಚ್ ಆಗಿರುವಂಥ ಬಿ ಸಿ ರಮೇಶ್ ಅವರ ಇಂಟರ್ವ್ಯೂನಲ್ಲಿ ಸಿಕ್ಕಂಥ ಮಾಹಿತಿಗಳು, ಅವರು ಶೇರ್ ಮಾಡಿದಂಥ ವಿಚಾರಗಳು. ಸೊ ಇದಿಷ್ಟು ನಿಮಗೆ ತಿಳಿಸ್ಕೊಡ್ಬೇಕಂತ ಇಂಪಾರ್ಟೆಂಟ್ ಮಾಹಿತಿ. ಸಿಗೋಣ ನೆಕ್ಸ್ಟ್ ಮತ್ತೊಂದು ಬೆಸ್ಟ್ ಅಪ್ಡೇಟ್ ಅಂತ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this signing off, bye.